ಬೈಕ್ ಒಂದು ಬ್ರಿಡ್ಜ್ನ ಎಪ್ಪತ್ತೈದು ಕಿಲೋಮೀಟರ್ ಸ್ಪೀಡ್ನಾಗ ಇಪ್ಪತ್ತು ನಿಮಿಷ ಕ್ರಾಸ್ ಮಾಡ್ತಾನೆ. ಆ ಬ್ರಿಡ್ಜಿಂದ ಲೆಂತ್ ಎಷ್ಟೈತೆ ಅಂತ ಕೇಳ್ಯಾರ. ಇಲ್ಲಿ ಸ್ಪೀಡ್ ಎಪ್ಪತ್ತೈದು ಐತಿ, ಟೈಮ್ ಇಪ್ಪತ್ತು ನಿಮಿಷ ಐತಿ. ಡಿಸ್ಟೆನ್ಸ್ ಕೇಳ್ಯಾರ ಅಂದ್ರೆ distance is speed into T ಅಂತ ಐತಿ. Distance is speed ಎಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್, ಟೈಮ್ ಇಪ್ಪತ್ತು ಮಿನಿಟ್ ಕೊಟ್ರೆ ಅವರಿಗೆ ಕನ್ವರ್ಟ್ ಮಾಡ್ಬೇಕು. ಎರಡು ಒಂದೇ, ಎರಡು ಮೂರಲೆ, ಮೂರು ಎರಡಲೆ, ಮೂರು ಐದಲೆ. ಡಿಸ್ಟೆನ್ಸ್ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ. ಒಂದು ಟೀ ವ್ಯಾಲ್ಯೂ ಇಪ್ಪತ್ತಾರು ರೂಪಾಯಿ ಐತಿ, ಒಂದ್ರದ್ದು ಮೂವತ್ತೆರಡು ರೂಪಾಯಿ ಐತಿ. ಇವೆರಡು ಮಿಕ್ಸ್ ಮಾಡಿ ಸೆಲ್ ಮಾಡಿದ್ರದ್ದು ಮೂವತ್ತು ರೂಪಾಯಿ ಐತಿ. ಇದ್ರಾಗ ಟೆನ್ ಪರ್ಸೆಂಟೇಜ್ ಲಾಭ ಆಕತಿ. ಅಂದ್ರೆ ಇವೆರಡು ಎಷ್ಟು ರೇಷಿಯೋದಾಗ ಮಿಕ್ಸ್ ಮಾಡಿ ಅಂತಂದು ಕೇಳ್ಯಾರ ಇಲ್ಲಿ. ಟ್ವೆಂಟಿ ಸಿಕ್ಸ್ ಮೂವತ್ತೆರಡು thirty upon in ten by eleven ಅಂದ್ರೆ ಇದು ಕಾಸ್ಟ್ ಪ್ರೈಸ್ ಬರುತ್ತೆ. ಹನ್ನೊಂದು ಎರಡಕ್ಕೂ ಮಲ್ಟಿಪ್ಲೈ ಮಾಡ್ಕೋಬೇಕು. ಎರಡುನೂರ ಎಂಬತ್ತಾರು, ಇದು ಮೂವತ್ತೆರಡು ಇಂಟು ಹನ್ನೊಂದು ಮುನ್ನೂರ ಐವತ್ತೆರಡು ಆಕತಿ. ಇದು ಮುನ್ನೂರು ಆಕತಿ. ಇದು ಐವತ್ತೆರಡು, ಇದು ಹದಿನಾಲ್ಕು, ಐವತ್ತೆರಡು ಇಷ್ಟು ಹದಿನಾಲ್ಕು ಬರುತ್ತೆ. ಎರಡಲ್ಲಿ ಎರಡು ಏಳೆ, ಎರಡು ಏಳೆ ಹದಿನಾಲ್ಕು. ಇದು ಟ್ವೆಂಟಿ ಸಿಕ್ಸ್ ಇಷ್ಟು ಸೆವೆನ್ ರೇಷಿಯೋದಾಗ ಬರ್ತೈತಿ. ನಾನು ಹದಿನೈದು ದಿನದಾಗ ಮಾಡ್ತಾನೆ, ಅದೇ ಕೆಲಸಕ್ಕೆ ಇಪ್ಪತ್ತು ದಿನದಾಗ ಮಾಡ್ತಾನೆ. ಇವಕ್ಕೆ ಎರಡರದ್ದು ಎಲ್ ಸಿ ಎಮ್ ತೊಗೋಬೇಕು. ಎಲ್ ಸಿ ಎಮ್ ಅರವತ್ತು ಆಕತಿ. ಹದಿನೈದು ನಾಲ್ಕಲೆ ಇಪ್ಪತ್ತ್ಮೂರಲೆ. ಇಬ್ಬರು ಸೇರಿ ನಾಲ್ಕು ದಿವಸಕ್ಕೆ ಕೂಡಿ ಕೆಲಸ ಮಾಡ್ತಾರೆ. P plus Q is equal to four plus three ನಾಲ್ಕು ಇಪ್ಪತ್ತೆಂಟು ಆಕತಿ. ಇಬ್ಬರು ಕೂಡ ನಾಲ್ಕು ದಿನ ಕೆಲಸ ಮಾಡಿದ್ದು. ಉಳಿದಿದ್ದ ಕೆಲಸ ಪಿ ಎಷ್ಟೇ ಎಷ್ಟು ದಿನದ ಮಾಡ್ತಾರೆ ಅಂತ ಕೇಳ್ಯಾರ. ಎಷ್ಟು? ಮೂವತ್ತೆರಡು ಆಕತಿ. ಅಂದ್ರೆ ಉಳಿದಿದ್ದು ನಾ ಮೂವತ್ತೆರಡನ್ನು ಪಿ ಎಷ್ಟು ಒಬ್ಬನೇ ಎಷ್ಟು ಮಾಡ್ತಾನೆ? ಡಿವೈಡೆಡ್ ಬೈ ನಾಲ್ಕು ಮಾಡ್ಬೇಕು. ಎಂಟು ದಿವಸ. ಉಳಿದಿದ್ದ ಕೆಲಸ ಪಿ ಒಬ್ಬನೇ ಎಂಟು ದಿವಸ ಮಾಡ್ತಾನೆ. ಒಂದು ಮಿಶ್ರಣದಾಗ ಮಿಲ್ಕ್ ಮತ್ತು ವಾಟರ್ ಫೋರ್ ಇಷ್ಟು ಫೈವ್ ರೇಷಿಯೋದಾಗ ಐತಿ. ಇಪ್ಪತ್ತು ಲೀಟ್ರ್ ನೀರು ಆ್ಯಡ್ ಮಾಡ್ತಾರೆ, ರೇಷಿಯೋ ಟು ಇಷ್ಟು ತ್ರೀ ಆಕತಿ. ಅಂದ್ರೆ ಮಿಶ್ರಣ ಆರಂಭದಾಗ ಸ್ಟಾರ್ಟಿಂಗ್ ಹಾಲು ಎಷ್ಟೈತೆ ಅಂತಂದು ಕೇಳ್ಯಾರ. ಅಂದ್ರೆ four x plus four x divided by five x plus twenty is equal to two by three ಆಕತಿ. ಇದು twelve x is equal to ten x plus forty, two x is equal to ನಲ್ವತ್ತು, ಎಕ್ಸ್ is equal to ಇಪ್ಪತ್ತು ಆಕತಿ. ಎಕ್ಸ್ is equal ಇಪ್ಪತ್ತು ಅಂದ್ರೆ ಫೋರ್ ಎಕ್ಸ್ ಐತಿದು. ಫೋರ್ ಇಂಟು ಇಪ್ಪತ್ತು ಎಂಬತ್ತು ಲೀಟ್ರ್ ಇರ್ತೈತೆ ಸ್ಟಾರ್ಟಿಂಗ್ ಮಿಲ್ಕ್.